ಹಲೋ ಎವ್ರಿವನ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ Ashwini. Welcome back to my channel. ಇವತ್ತಿನ ವಿಡಿಯೋದಲ್ಲಿ ಒಂದು ಹೊಸ ಅಪ್ಡೇಟ್ನ ತಿಳ್ಕೊಳ್ಳೋಣ. ಇವತ್ತಿನ ಅಪ್ಡೇಟ್ ಏನು ಅಂದರೆ ಫ್ರೆಂಡ್ಸ್, ಹೊಸ ರೇಷನ್ ಕಾರ್ಡ್ ಪಟ್ಟಿ. ಭಾರತ ಸರ್ಕಾರ 2025ರ ಹೊಸ ರೇಷನ್ ಕಾರ್ಡ್ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಹಾಗಿದ್ರೆ ಈ ಪಟ್ಟಿ ಏನು, ಈ ಪಟ್ಟಿಯನ್ನು ಭಾರತ ಸರ್ಕಾರ ಯಾಕೆ ಬಿಡುಗಡೆ ಮಾಡಿದೆ ಮತ್ತು ಈ ಪಟ್ಟಿಯಲ್ಲಿ ಯಾರ್ಯಾರು ಇರ್ತಾರೆ, ಅಂದರೆ ಯಾರು ಅರ್ಹರು ಯಾರು ಅನರ್ಹರು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲರೂ ಕೂಡ ನನ್ನ ಕಡೆಯಿಂದ ಧನ್ಯವಾದಗಳು. ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ಅಪ್ಡೇಟಲ್ಲಿ ಏನು ಅಂತಂದರೆ, ಭಾರತ ಸರ್ಕಾರ ಏನು ಮಾಡಿದೆ, 2025ರ ಹೊಸ ರೇಷನ್ ಕಾರ್ಡ್ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಸೊ ಈ ಪಟ್ಟಿಯನ್ನು ಯಾಕೆ ಬಿಡುಗಡೆ ಮಾಡಿದೆ ಅಂತ ಇವತ್ತಿನ ವಿಷಯದಲ್ಲಿ ಮೊದಲನೇದಾಗಿ ನೋಡೋಣ. ಕೆಲವೊಂದು ಬಾರಿ ಸರ್ಕಾರ ಏನು ಮಾಡುತ್ತೆ, ಭಾರತ ಸರ್ಕಾರ ರೇಷನ್ ಕಾರ್ಡನ್ನು ಅಂದರೆ ರೇಷನ್ ಕಾರ್ಡ್ಗಳನ್ನು ನವೀಕರಿಸುತ್ತೆ. ಅಂದರೆ ಅವಾಗವಾಗ ಏನು ಮಾಡುತ್ತೆ, ನವೀಕರಿಸಲಾಗುತ್ತೆ. ಯಾಕಂದರೆ BPL card ಪಡೆದುಕೊಳ್ಳೋಕೆ ಯಾರು ಅರ್ಹರು ಯಾರು ಅನರ್ಹರು ಅಂತ ಕೆಲವೊಂದು ಬಾರಿ ಏನು ಮಾಡುತ್ತೆ ಸರ್ಕಾರ, ನವೀಕರಣ ಕೆಲಸವನ್ನು ಮಾಡುತ್ತೆ. ಸೊ ಈ ಬಾರಿನೂ ಕೂಡ 2025ರಲ್ಲಿ ಭಾರತ ಸರ್ಕಾರ ರೇಷನ್ ಕಾರ್ಡ್ಗಳನ್ನು ನವೀಕರಣ ಮಾಡಿದೆ. ಸೊ ಈ ನವೀಕರಣ ಮಾಡಿದ ಮೇಲೆ ಇದರಿಂದ ಏನಾಗಿದೆ, ಯಾರು ಅಂದರೆ BPL card ಹೊಂದೋದಕ್ಕೆ ಯಾರು ಅನರ್ಹರು ಯಾರು ಅರ್ಹರು ಅಂತ ಈಗ ಒಂದು ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಅಂದರೆ ಈ ಪಟ್ಟಿಯಲ್ಲಿ ಯಾರು ಅನರ್ಹರು ಅಂದರೆ BPL card ಹೊಂದೋದಕ್ಕೆ ಯಾರು ಅನರ್ಹರು ಅವ್ರ ಹೆಸರನ್ನ ಈ ಪಟ್ಟಿಯಲ್ಲಿ ಕೊಟ್ಟಿಲ್ಲ. ಉಳಿದವರು ಅಂದರೆ ಯಾರು ಅರ್ಹರು, BPL card ಪಡ್ಕೊಳ್ಳೋದಕ್ಕೆ ಯಾರು ಅರ್ಹರು ಅವ್ರ ಹೆಸರುಗಳನ್ನು ಈ ಪಟ್ಟಿಯಲ್ಲಿ ಬಿಡುಗಡೆ ಮಾಡಿದೆ. ಸೊ ಎಲ್ಲ ರಾಜ್ಯಗಳು ಅಂದರೆ ಭಾರತ ಸರ್ಕಾರ ರಾಜ್ಯವಾರು ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಅಂದರೆ ಎಲ್ಲ ರಾಜ್ಯಗಳಿಗೂ ರೇಷನ್ ಕಾರ್ಡ್ನ ನವೀಕರಿಸಿ 2025ರಲ್ಲಿ ನವೀಕರಿಸಿ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಸೊ ಈ ಪಟ್ಟಿಯಲ್ಲಿ ಯಾರ ಹೆಸರಿಲ್ಲ ಅವರು BPL card ತಗೊಳ್ಳೋದಕ್ಕೆ, ಅಂದರೆ BPL card ಮೂಲಕ ರೇಷನ್ ತಗೊಳ್ಳೋದಕ್ಕೆ, BPL ಕಾರ್ಡ್ನ ಸೌಲಭ್ಯಗಳನ್ನು ತಗೊಳ್ಳೋದಕ್ಕೆ ಅವರು ಅರ್ಹರಲ್ಲ ಅಂತ ಇದರಿಂದ ಅರ್ಥ ಆಗುತ್ತೆ. ಸೊ ಈ ಪಟ್ಟಿಯನ್ನು ಯಾವ ರೀತಿ ನವೀಕರಿಸಿದ್ದಾರೆ ಅಂದರೆ, ಸೊ 2025ರ ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ ಅಡಿಯಲ್ಲಿ ಏನಂದರೆ ಈ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಅಂದರೆ ರೇಷನ್ ಕಾರ್ಡ್ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಈ ಪಟ್ಟಿಯಲ್ಲಿ ಯಾರು ಅನರ್ಹರು ಮತ್ತು ಯಾರು ಅರ್ಹರು ಅಂದರೆ, ಅನರ್ಹರು ಅಂತ ಯಾವ್ಯಾವ ಪಟ್ಟಿಗಳನ್ನು ಅಂದರೆ ಯಾವ್ಯಾವ ರೇಷನ್ ಕಾರ್ಡ್ಗಳನ್ನು ಅನರ್ಹರು ಅಂತ ತೆಗೆದುಹಾಕಿದ್ದಾರೆ ಅಂತಂದರೆ, ಯಾವ ಕಾರ್ಡ್ಗಳು ಹಳೆಯ ಕಾರ್ಡ್ಗಳಾಗಿರುತ್ತವೆ ಆ ಕಾರ್ಡ್ಗಳನ್ನು ಅಂದರೆ ಆ ರೇಷನ್ ಕಾರ್ಡ್ BPL ಕಾರ್ಡ್ಗಳನ್ನು ತೆಗೆದುಹಾಕಲ್ಪಟ್ಟಿವೆ. ಮತ್ತು ರೇಷನ್ ಕಾರ್ಡ್ಗಳಲ್ಲಿ ತಪ್ಪು ದಾಖಲೆಗಳಿದ್ದರೆ ಅದನ್ನೆಲ್ಲ ನವೀಕರಿಸಿ ಏನು ಮಾಡಿದ್ದಾರೆ, ತೆಗೆದು ಹಾಕಲ್ಪಟ್ಟಿವೆ. ಅಂಥ ರೇಷನ್ ಕಾರ್ಡ್ಗಳೆಲ್ಲ ಅಂದರೆ ಹಳೆ ರೇಷನ್ ಕಾರ್ಡ್ಗಳು ಮತ್ತು ತಪ್ಪು ದಾಖಲೆಗಳಿರುವಂಥ ರೇಷನ್ ಕಾರ್ಡ್ಗಳನ್ನೆಲ್ಲ ತೆಗೆದುಹಾಕಿದ್ದಾರೆ. ಸೊ ಇವಾಗ ಬಿಡುಗಡೆ ಆಗಿದಂಥ ಹೊಸ ರೇಷನ್ ಕಾರ್ಡ್ ಪಟ್ಟಿಯಲ್ಲಿ ಅಂದರೆ 2025ರ ಹೊಸ ರೇಷನ್ ಕಾರ್ಡ್ ಪಟ್ಟಿಯಲ್ಲಿ ನಿಮ್ಮ ಹೆಸರಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಸೊ ಈ ಪಟ್ಟಿಯಲ್ಲಿ ನಿಮ್ಮ ಹೆಸರಿದೆಯಾ ಅಂತ ಚೆಕ್ ಮಾಡ್ಕೊಳ್ಳೋಕ್ಕೆ ನೀವು ಮಾಡಬೇಕಾಗಿರೋ ಕೆಲಸ ಏನಂದರೆ, ನಿಮ್ಮ ನಿಮ್ಮ ರಾಜ್ಯಗಳ ಆಹಾರ ಇಲಾಖೆಯ ವೆಬ್ಸೈಟ್ಗೆ ಹೋಗಿ ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ ಇವಾಗ ಕರ್ನಾಟಕದವರಾಗಿದ್ದರೆ ಕರ್ನಾಟಕ ರಾಜ್ಯದ ವೆಬ್ಸೈಟು ahara.karnataka.government.in ಅಂತ. ಸೊ ಈ ವೆಬ್ಸೈಟ್ಗೆ ಹೋಗಿ ಅಲ್ಲಿ ನಿಮ್ಮ ಹೆಸರಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಈ ವೆಬ್ಸೈಟ್ಗೆ ಹೋಗ್ಬಿಟ್ಟು ಅಲ್ಲಿ NFSA ವಿಭಾಗವನ್ನು ಆಯ್ಕೆ ಮಾಡ್ಕೊಳ್ಳಿ. ಸೊ ಅಲ್ಲಿ ನಿಮ್ಮ ರೇಷನ್ ಕಾರ್ಡ್ ಸಂಖ್ಯೆ ಅಥವಾ ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಆ್ಯಡ್ ಮಾಡಿ ಅಲ್ಲಿ ಆ ಲಿಸ್ಟಲ್ಲಿ ನಿಮ್ಮ ಹೆಸರಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಸೊ ನಿಮ್ಮ ಹೆಸರು ಏನಾದರೂ ಆ ಲಿಸ್ಟಲ್ಲಿ ಇಲ್ಲ ಅಂದರೆ ನಿಮ್ಮ ರೇಷನ್ ಕಾರ್ಡಲ್ಲಿ ಏನು ತೊಂದರೆ ಆಗಿದೆ ಅದನ್ನು ಸರಿ ಮಾಡ್ಕೊಳ್ಳಿ. ಸೊ ಇದು ಇವತ್ತಿನ ಅಪ್ಡೇಟ್ ಆಗಿರುತ್ತೆ ಫ್ರೆಂಡ್ಸ್. ಇವತ್ತಿನ ಅಪ್ಡೇಟ್ ವಿಡಿಯೋ ನಿಮಗೆ ಇಷ್ಟ, ವಿಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಎಲ್ರಿಗೂ ಈ ವಿಷಯ ಗೊತ್ತಾಗಲಿ. ಸೊ ವಿಡಿಯೋ ಇಷ್ಟ ಆದಲ್ಲಿ ಮತ್ತೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕೆಂದರೆ ಇದೇ ರೀತಿ ದಿನ ದಿನ ಹೊಸ ಹೊಸ ಅಪ್ಡೇಟ್ಗಳನ್ನು ಹೇಳ್ತಾ ಇರ್ತೀನಿ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಮತ್ತೆ ನೆಕ್ಸ್ಟ್ ಹೊಸ ಅಪ್ಡೇಟ್ನೊಂದಿಗೆ ಬರ್ತೀನಿ. ಧನ್ಯವಾದಗಳು.